ಸೂಪರ್ ಸ್ಟಾರ್ ತಲೈವರ್ ರಜನಿಕಾಂತ್ ಅವರ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಅದೇನಪ್ಪ ಅಂದರೆ, ಜೈಲರ್ ಸಿನಿಮಾ ಸಕ್ಸಸ್ನ ನಂತರ ಜೈಲರ್ ಪಾರ್ಟ್ ಟೂ ಮಾಡುವ ಬಗ್ಗೆ ಬಿಗ್ ಅಪ್ಡೇಟ್ ಲಭ್ಯವಾಗಿದೆ. ಜೈಲರ್ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಸಿನಿ ಬದುಕಿನ ಬಿಗ್ ಹಿಟ್ ಸಿನಿಮಾ. ಅದರಲ್ಲೂ ಇತ್ತೀಚಿನ ವರ್ಷಗಳಲ್ಲಿ ರಜನಿಕಾಂತ್ ಅವರ ಸಿನಿ ಬದುಕಿಗೆ ಬ್ಲಾಕ್ ಬಸ್ಟರ್ ಪಟ್ಟವನ್ನು ತಂದುಕೊಟ್ಟಂತಹ ಚಿತ್ರ. ಮುತ್ತುವೇಲ್ ಪಾಂಡ್ಯನ್ ಪಾತ್ರದಲ್ಲಿ ಮಿಂಚಿದ್ದ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಫ್ಯಾನ್ಸ್ ದಿಲ್ ಕದಿಯುವಲ್ಲಿ ಹಾಗೂ ಚಿತ್ರವನ್ನು ಬ್ಲಾಕ್ ಬಸ್ಟರ್ ಹಿಟ್ ಮಾಡಿಸುವಲ್ಲಿ ಸಕ್ಸಸ್ ಆಗಿದ್ರು. ತಲೈವಾ ಮತ್ತು ನೆಲ್ಸನ್ ದಿಲೀಪ್ ಕುಮಾರ್ ಅವರ ಕಾಂಬಿನೇಷನ್ಗೆ ಅಭಿಮಾನಿಗಳು ಜೈಕಾರ ಹಾಕಿದ್ರು. ಇದೀಗ ತಲೈವಾ ಮತ್ತು ನೆಲ್ಸನ್ ದಿಲೀಪ್ ಕುಮಾರ್ ಮತ್ತೆ ಒಂದಾಗಲಿದ್ದಾರೆ, ಅದು ಕೂಡ ಜೈಲರ್ ಪಾರ್ಟ್ ಟೂ ಚಿತ್ರದ ಮೂಲಕ. ಹಾಗಾಗಿ ಪಾರ್ಟ್ ಟೂಗೆ ಕಥೆ ಬರೆಯಲು ಈಗಾಗಲೇ ಕೆಲಸವನ್ನ ಶುರು ಮಾಡಿದ್ದಾರಂತೆ ನಿರ್ದೇಶಕ ನೆಲ್ಸನ್ ದಿಲೀಪ್ ಕುಮಾರ್. ಈ ಬಗ್ಗೆ ಚಿತ್ರತಂಡದಿಂದ ಅಧಿಕೃತ ಮಾಹಿತಿ ಸಿಗದೇ ಇದ್ರೂ ನಟಿ ಮಿರ್ನಾ ಮೆನನ್ ಅವರು ತಮ್ಮ ಬರ್ತ್ ಮಾರ್ಕ್ ಸಿನಿಮಾದ ಪ್ರಚಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಜೈಲರ್ ಟೂ ಸಿನಿಮಾ ಆಗಲಿದೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ನಾನು ನೆಲ್ಸನ್ ಸರ್ ಜೊತೆಗೆ ಮಾತನಾಡಿದೆ. ಜೈಲರ್ ಟೂ ಸಿನಿಮಾ ಸ್ಕ್ರಿಪ್ಟ್ ಕೆಲಸ ನಡೀತಾ ಇದೆ ಅಂತ ಖುದ್ದು ಅವರು ನನಗೆ ಹೇಳಿದ್ರು. ನಾನು ಜೈಲರ್ ಟೂ ಸಿನಿಮಾದಲ್ಲಿ ಇದ್ದೇನೋ ಇಲ್ವೋ ಗೊತ್ತಿಲ್ಲ, ಅದು ನಿರ್ದೇಶಕರ ಆಯ್ಕೆ. ಒಂದು ವೇಳೆ ನನ್ನ ಪಾತ್ರವನ್ನ ಪಾರ್ಟ್ ಟೂನಲ್ಲೂ ವಿಸ್ತರಿಸಲು ಬಯಸಿದ್ರೆ ನಾನು ಮುಂದಿನ ಭಾಗದಲ್ಲೂ ಕೂಡ ಇರಬಹುದು ಅಂತ ಮಿರ್ನಾ ಮೆನನ್ ಹೇಳ್ಕೊಂಡಿದ್ದಾರೆ. ಇನ್ನು ಜೈಲರ್ ಚಿತ್ರದಲ್ಲಿ ರಜನಿಕಾಂತ್ ಅವರ ಸೊಸೆಯಾಗಿ ನಟಿ ಮಿರ್ನಾ ಮೆನನ್ ಅಭಿನಯಿಸಿದ್ರು. ಇನ್ನು ಈ ವಿಷಯ ಮಿರ್ನಾ ಮೆನನ್ ಅವರಿಂದ ಬಹಿರಂಗವಾಗ್ತಾ ಇದ್ದಂತೆ ಅಭಿಮಾನಿಗಳ ಖುಷಿಗೆ ಪಾರವೇ ಇಲ್ಲದಂತಾಗಿದೆ.